ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಲ್ಲಿ, ನಿಟ್ಟೂರಲ್ಲಿ ನಿನ್ನಂತ ಗಂಡ್ಯಾರಲ್ಲಿ, ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಲ್ಲಿ, ನಿಟ್ಟೂರಲ್ಲಿ ನಿನ್ನಂತ ಗಂಡ್ಯಾರಲ್ಲಿ. ಡೀಲಿಗೆ ಡೀಲ್ ಮಾಡ್ತಿದ್ದೆ ಲೈಫೆಲ್ಲ, ರೌಡಿ ಚಪ್ಪಲ್ ಯಾರ್ಯಾರಿಗೂ ಆಗಲ್ಲ, ರಕ್ತ ನೋಡ್ದೆ ನಾನ್ ನಿದ್ದೆ ಮಾಡಲ್ಲ, ಪ್ರೇಮ ಪ್ರೀತಿ ಪ್ರೀತಿ ಪ್ರೇಮ ಕೆಲ್ಸಕ್ಕೆ ಬಾರಲ್ಲ. ಬೆಂಗಳೂರು ಮಂಗಳೂರು ಎಲ್ಲೇ ಹೋದ್ರು ಬೇಡ.
ಬೇಕಮೆ Veeranagouda Gowda police Patil Veeranagouda. ದೇಸಾಯರ ದರ್ಬಾರದಲ್ಲಿ ರಾಜ ಮಾಡಿರುವ ಆ ಛಲದ ಕೆಂಬಾಂಗನ ಮಗ ನಾನು ಬರಬೇಕು. ಧರ್ಮ ಧರ್ಮ. ಲೇ ಧರ್ಮ, ಈ ಜಗತ್ತಿನಲ್ಲಿ ನಿನ್ನ ತಮ್ಮರೊಂದಿಗೆ ನೀನ್ ಎಷ್ಟು ಮಾಡಿದರು ನಿನ್ನ ಒಂದು ದಿನ ನಿನ್ನ ಅಣ್ಣ ತಮ್ಮರಿಂದ ಅವರ ಮುಂದೆ ಅಂಬನಿಗೆ ಕೈ ಒಟ್ಟಂತೆ ಮಾಡಲ್ಲ. ನನ್ನ ಹೆಸರು ಪೊಲೀಸ್ ಪಾಟೀಲ್ ವೀರನಗೌಡನಲ್ಲ. ಧರ್ಮ, ವಿಮಾನ ನಿಲ್ದಾಣ ಆಶಿಸಿಕೊಂಡಿರುವ ನಾನು. ಒಂದು ದಿನ ನಿನ್ನ ತಮ್ಮನನ್ನು ನನ್ನಂತೆ ಮಾಡಿಕೊಂಡು ಆ ಮೋಸದಿಂದ ನಿನ್ನ ಸಂಸಾರಕ್ಕೆ ಬೆಂಕಿ ಹಚ್ಚಲಿಲ್ಲ, ನನ್ನ ಹೆಸರು ವೀರನಗೌಡನೇ ಅಲ್ಲ.
ನಿನಗೆ ಬೆಂಕಿ ಹಚ್ಚಿ ನನ್ನ ರಾಜಕೀಯ ನಿಸ್ವಾರ್ಥಕ ರಾಜಕೀಯ ತಿಳ್ಕೊ. ಏ ಮಾಂತ್ರಿಕ,
ಅದೇನೆಂದು ಬೇಗ ಹೇಳಿ ಗೌಡ್ರೆ.
ಏ ಮಾಂತ್ರಿಕ, ಸರ್ಕಾರದವರು ಹೇಳಿ ಸಚಿವರು ಹೇಳಿದಂತೆ ನಮಗೆ ಭೂಮಿ ಕೊಡುವುದನ್ನು ರಾಜಕಾರಣಿಗೆ ಹೇಳಿದ್ದೇವೆ. ಆದ್ರೆ ಏನಾಯ್ತು? ಆ ಕೆಲಸ ಮಾಡ್ಕೊಂಡು ಬಂದೀಯಾ?
ಗೌಡ್ರೆ, ಅಂದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲರೂ ಸೇರಿ ಪ್ರಾಣ ಕೊಟ್ಟೆ ಹೊರತು ಭೂಮಿ ಕೊಡುವುದಿಲ್ಲವೆಂದು ಗದ್ದಲ ನಡೆಸಿದ್ದರು ಗೌಡ್ರೆ.
ಯಾರವನು? ಯಾರ?
ಆ ಸಮಯದಲ್ಲಿ ಸಂಗ್ರಹ ಮಾಡಲು ಸಾಧ್ಯವಾಗಲಿಲ್ಲ ಗೌಡ್ರೆ.
ಏಯ್, ಸಾಧ್ಯವಾಗಲಿಲ್ಲ ಅಂತಂದ್ರೆ ಅದನ್ನು ಸಾಧ್ಯ ಮಾಡಿ ತೋರಿಸೋ ಗಂಡಸ್ತಿರ್ಬೇಕಲ್ಲ, ಅವ ಗಂಡಸು ಅಂತಾರಲ್ಲ. ಏ ಮೊಟ್ಟಾಳ ಮೊಟ್ಟಾಳ, ನೀನೇನ್ ಕೆಲಸ ಮಾಡ್ತೀಯೋ? ಈ ವೀರನ ಗೌಡನ ಬಲ್ಲಾಗ ಕೊಟ್ಟಂದ್ರೆ ಹಂಗಿರ್ಬೇಕು ಗೊತ್ತಾ? ಎಂಟ ಆಳಿನ ಶಕ್ತಿ ಇರಬೇಕು.
ಸಾವ್ಕಾರ ಅಲ್ರಿ, ನೋಡಕತ್ತೇನೀಗ ಯಾವಾಗ ಬಾಳ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ ಸಾವ್ಕಾರ.
ಏ ಸೀತಾಪತಿ, ಒಂದ್ ಕೆಲಸ ಕೇಳ್ತೇನೆ, ನೀನೇನು ಕರ್ಣ ಪರಿಸ್ಥಿತಿ ಮಾಡಿದ್ರೋ ಈ ಭೂಮಿ ಬತ್ತಲ್ಲ, ಕೊಡದವ್ರು ಎಷ್ಟೋ, ಕೊಡಲಾರ್ದವ್ರು ಎಷ್ಟೋ.
ಸಾವ್ಕಾರ ಹೆಂಗಾತ್ ಹೋಯ್ತೇನ್ರಿ, ಬಾರಂಟಿಗೆ ಜನ ಏನ್ರಿ ಒಪ್ಕೊಂಡ್ರಿ, ಆದ್ರ ಚಾರಂಟಿಗೆ ಜನ ಏನಾದ್ರ ಹೋಯ್ತೇನ್ರಿ, ಎಲ್ಲ ಹುಂಬ ಕಾಣ್ತಾರ ಅವ್ರು. ಯಾಕಂತ ಕೇಳ್ರಿ ನೀವ. ನಾನು ನೋಡ್ನಿ ಹಂಗ ಕಲ್ಲ ಉಗ್ಯಾಕತ್ರ ಮಣ್ಣ ತೋರಾಕತ್ರ ಆತ್ರಿ ಕರೆ ಹಿಂದಾಡ್ಸಿ ಏನಿ ಪರ್ಕಂಟಿ ಕೊಡ್ಲಿ ಅಂತ ತೈಸಿರ್ಲ. ನಾನು ಹಗಾರ ಏನೈತಿ ದೋತ್ರ ಚಾಳಿ ಏರ್ಸಿನೆ ಬ್ಯಾಡಗಪ್ ಸುದ್ದಿ ಎಣ್ಣೆ ಇನ್ ಹಿಂಗಾದ್ರೆ ಏನೈತಿ ನನಗೇನು ಕಚಕನ ಕಳ್ದಾರ ನನ್ನ ಮಗಳು ಇರೋದೊಂದ ಮಗಳ ಓಡ್ಕೋತ ಬಂದ್ ಇಲ್ಲಿ ನಿಂತ ನೋಡ್ರಿ ಈಗ.
ಏ ಆದ್ರೆ ಮಾತಾಡುವಂತ ಮಾತು ಹೆಂಗೆ? ಯಾವ ಪಟ್ಟಿ ಮಕ್ಕಳು ಏನಂದ್ರೆ ಹೇಳು ನನಗೆ, ಆ ಮಕ್ಕಳು ತಲೆ ತೆಗೆದು ಬಿಡ್ತೇನೆ ಈಗ.
ತಲೆ ಅಷ್ಟೇ ಯಾಕೆ ಗೌಡ್ರೆ, ಈ ಮಾಂತ್ರಿಕನ ಯಂತ್ರದಿಂದ ಅವನೆಷ್ಟೇ ಅಂತರದಲ್ಲಿ ಕುಣಿದರು ಅವನನ್ನು ಸ್ವತಂತ್ರವಾಗಿ ಹಾರಾಡಲು ಬಿಡಲಾರೆ. ನಾನೇ ಬಲ್ಲಿದವನೆಂದು ಅವನಷ್ಟೇ ಹಕ್ಕಿ ತರ ಹಾರಿ ಹಾರಿ ಹೋದರು ನಾ ರೆಕ್ಕೆ ಬಲಿತ ಗರುಡನಾಗಿ
ಕರೆಕ್ಟ್ ಮಾಂತ್ರಿಕ, ಕರೆಕ್ಟ್.
ಮೇಲಕ್ಕೆ ಹಾರಿ ಅವನ ತಲೆ ತಂದು ಒಪ್ಪಿಸ್ತೇನೆ ಗೌಡ್ರೆ, ತಲೆ ತಂದು ಒಪ್ಪಿಸ್ತೇನೆ.
ಏ ತಮ್ಮ, ಸಮಾತೋರು ಸಮಾತುವ.
ಏ ವೀರನ ಗೌಡಿಗೆ ಅವರ ಹೊಲ ಬೇಕು ಒಂದು, ಎಲ್ಲಾ ಪಟ್ಟಿ ಮಕ್ಕಳ ತಲೆಬೇಕೊಂದು. ಮಾಂತ್ರಿಕ ಕೆಲಸ ನೀನು ಮಾಡ್ಬೇಕು.
ಏ ಮಾಂತ್ರಿಕ, ಸಮಾತೋರು.
ಸಾಧ್ಯವಿಲ್ಲ ಸೌಕರ್ಯ, ಸಾಧ್ಯವಿಲ್ಲ. ನಾನು MLA ಇದ್ದೇನೆಂದು ರೈತರ ಭೂಮಿ ಕಿತ್ತುಕೊಳ್ಳಕ್ಕೆ ನಿನಗೂ ಸಾಧ್ಯವಿಲ್ಲ, ಈ ನಿನ್ನ ಮಾಂತ್ರಿಕನ ಸಾಧ್ಯವಿಲ್ಲ. ಏ, ನಿನ್ನ ಕುತಂತ್ರಿನ ಚೇಲಗಳ ಕೈಯಿಂದ ಎಷ್ಟು ಕಿರುಕುಳ ಕೊಡಿಸಿದ್ರು ಅದಕ್ಕೆ ಹೆದರು ಹೇಡಿಗಳೆಲ್ಲ ಈ ನಾಡಿನ ರೈತರು. ಏಯ್, ಅದರಲ್ಲಿ ಹಿಡಿ ಮಣ್ಣು ಕೂಡ ಕೊಡಲಾರ ಬಲು ಎತ್ತರ.
ಲೇ, ಈ ಚಕ್ದು ಇವನಿಗೆ ನೀನು ಎದುರು ನಿಂತು ಮಾತಾಡ್ತೀಯ. ನಾನು ಯಾರು? ನಾನೊಬ್ಬ Veerana Gowda, MLA Patil police. ನನ್ನ ಎದುರಿಗೆ ಮಾತಾಡ್ತೀಯ. ಲೇ ವೀರ, ನನ್ನ ಎದುರಿಗೆ ನಿಂತು ನೀನು ಮಾತಾಡ್ತಾರೆ ಹರಿನಾಮ ಸ್ಮರಣೆ ಇಲ್ಲದ ನಿನ್ನನ್ನು ಯಮನ ಬಂದ ಕರ್ತಾನೆ. ಯಾಕೆ?
ಏ ಗೌಡ, ಎಚ್ಚರದಿಂದ ಮಾತನಾಡು. ನಾನ್ಯಾರು ಎಂತವನು ಎಂಬುದು ನೀನು ಅರಿಯದ ಕೋಣಿರ್ತರ ಮಾತನಾಡಿದ್ರೆ ಈ ಕುರಿ ಹಾಲು ಕುಡಿದ ಬೀರ ನಿನ್ನ ಎದೆಗೆ ಗುದ್ದುಟ್ಟಗರು ನಾನಿದ್ದನ ಮಗನೇ ಗುದ್ದಿ ಸಾಯಿಸ ಬಿಡ್ತೇನೆ. ಏ ಕ್ರೂರ, ಈ ಬೀರ ಬರ ಸಪ್ಪನ ಬ್ಯಾಳೆ ತಿಂದ ಬೆಳೆದಿಲ್ಲ ಮಗನೇ.
ಏಯ್,
ಸಿಕ್ಕಂತೆ ಕುರಿ ಹಾಲು ಕುಡಿದು ಗಂಡದ ಬೆಳೆಸಿಕೊಂಡ್ರು ಗೆಡ್ಡ ಮೆಣಸಿನಕಾಯಿ ಕಾರಣನು.
ನನಗ ಆಪಡ್ತೀಯ ಮಗಳೇ, ನನಗ ಆಪಡ್ತೀಯ. ನಿನ್ನ ಕರ್ಕೊಂಬಂದ ನಾನು, ನಿನ್ನ ಕರ್ತ ನಾನು, ನನಗ ಬರ್ತೀಯ. ಪಾದ ಎತ್ತಿ ನೆತ್ತಿ ಮೆಟ್ಟಿದ ಪಾದಕ್ಕೆ ಹೋಗ್ತೀಯ, ಸಿಗಲ್ಲ.
ಏಯ್, ಇನ್ನೂವರೆಗೆ ನಿನ್ನ ಹವ ಅಂತ ತಿಳ್ಕೊಂಡಿರ್ಬೇಕು ನಾನು. ಈ ಬೀರ ಬಂದ್ಮೇಲೆ ಈ ಬೀರ ಅಂದ ಹವ ಹೆಚ್ಚಿಗೆ ಚೀರಾಡಿದರೆ ಈ ಬೀರನ ಕೊಡಲಿ ಹೊರತಕ್ಕೆ ಯಮನ ಪಾದ ಸೇರಿಸಿ ಬಿಡ್ತಾನೆ ಮಗನೇ, ಎತ್ತರ.
ಏ ಬೀರ, ಎಚ್ಚರ ಹಾಗೆ ಎಚ್ಚರ ತಪ್ಪಿ ಮಾತನಾಡಿ ಬಯಸಿ ಬಂದಿದ್ದನ್ನ ತಿರಸ್ಕರಿಸಿ ಹಾಳಾಗಬೇಡ. ಹಣ ಪಡೆದುಕೋ, ನಿನ್ನ ಗುಣ ಉಳಿಸಿಕೋ.
ಏ ತಮ್ಮ, ನೀ ಸಮಾತೋರು ಮಾರಾಯ, ಯಾಕೆ ಹಿಂಗ್ ಮಾತಾಡ್ತಿ? ಸಾವ್ಕಾರ ಬರ್ರಿ, ಸಕ್ಸಸ್ ಆಯ್ತು ಸಾವ್ಕಾರ. ಬನ್ನಿ ಬನ್ನಿ.
ನೋಡ್ಬೇಡ, ಆವೇಶದಲ್ಲಿ ಮಾತಾಡಿ ಅಲ್ಪನಾಗಕ್ ಹೋಗ್ಬೇಡ. ನಿನಗೊಂದು ಮಾತು ಹೇಳ್ತೇನೆ ಕೇಳ್ಕೋ. ನೀ ನನ್ನ ಜೋಡಿ ಸ್ನೇಹ ಬಯಸಿದ್ರೆ ನಿನ್ನನ್ನು ಯಾರು ಮೊಟ್ಟಿ ಮಾಡ್ತಂತ ದೊಡ್ಡ ಶ್ರೀಮಂತನಾಗಿ ಮಾಡ್ಬಿಡು. ಏಯ್, ಆ ಊರ್ ಹೊರಗಿರುವ ಗೋಮಾಳ 300 ಎಕರೆ ಗೋಮಾಳ ನಂದು ಅಲ್ಲ, ನಿಮ್ದು ಅಲ್ಲ. ಅಲ್ಲಿರುವ ಗುಡದಲ್ಲಿರುವ 400 ಎಕರೆ ಜಮೀನು ನಂದು ಅಲ್ಲ, ನಿಮ್ದು ಅಲ್ಲ. ಅದಕ್ಕೆ ನಾವು ಒಂದು ಮಾತು ಹೇಳ್ತೇನೆ, ನೀವು ಹೋ ಅಂದ್ರೆ ನನಗೆ ಮಾತು ಕೊಟ್ರೆ ಏಯ್, ಇವತ್ತು ನಿನಗೆ ಎಷ್ಟು ಬೇಕು ಹೇಳು, ಇವತ್ತು ಕೊಡ್ತೇನೆ.
ಗೌಡ, ನಿನ್ನ ಮಾತು ಕೇಳಿ ನಗಬೇಕು ಅಳ್ಳಬೇಕು ನನಗೊಂದು ತಿಳಿಯಾತ ಗೌಡ.
ಲೇ ಮೂರ್ಖ, ಈ ಜಗತ್ತಿನಲ್ಲಿ ದುಡ್ಡು ತೆಗೆದುಕೊಂಡು ದಡ್ಡನಾಗಬಾರ್ದು, ದುಡ್ಡು ತೆಗೆದುಕೊಂಡು ಜೀವನ ಮಾಡಬೇಕು.
ಲೇ ಗೌಡ, ಎಚ್ಚರಿಂದ ಮಾತನಾಡು. ನಿನ್ನ ಹಾಗೆ ಲಂಚ ತಿಂದು ಈ ಗೋಮಾಳ ಜಾಗವನ್ನು ನಿನ್ನ ಸತ್ತು ಮಾಡಲಿಕ್ಕೆ ನಾನೇನು ನಿನ್ನಂತ ಲಂಚ ತಿನ್ನೋ ರಾಜಕಾರಣಿ ಅಲ್ಲ. ಸಿದ ಮಾತಿಗೆ ಸತ್ತು ಹೊಡೆದ ಈ ರೈತರಿಗೆ ಬೆನ್ನಾಗಿ ಬೆನ್ನ ನಿಂತು ಸತ್ತು ಕುರಿಯನ್ನು ಹೊತ್ತು ಮಾರುವ ನೀಯತ್ತಿನ ಕುರುಬ ನಾನಲೇ.
ಏ ಬೀರ, ಗೌಡ ಹೇಳಿದ್ದನ್ನು ಕೇಳಿ ಅವರು ಹೇಳಿದ ಕೆಲಸ ಮಾಡಿಕೊಡು, ಎಲ್ಲ ಸರಿ ಹೋಗೋದಿಲ್ಲ.
ಲೇ ಸೀತಾಪತಿ, ಇವನು ಸಿಕ್ಕಂತ ಕುರಿ ಹಾಲು ಪಿಡಿದ ಗಂಡ ಬೀರ. ನನ್ನ ಹೆಣ್ಣ ಮಾಡುವ ಮುಂದೆ ಈ ನಿಮ್ಮ ಮೂರ ಹೆಣ್ಣ ಮಾಡುವುದು ನನಗೆ ಚೆನ್ನಾಗಿ ಗೊತ್ತಲೇ ಮಗನೇ. ಇದು ಅಂದು ಸಿಂಧೂರ ಲಕ್ಷ್ಮಣ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯನ ಚರಿತ್ರೆಯಲ್ಲಿ ಬೆಳೆದ ಗಂಡು ಹುಲಿ ಕಣಲೇ ನಣ. ಏಯ್, ತಡ ಮಾಡದೆ ಮಗನ, ಈಗಲೇ ನಿನ್ನ ರುಣ್ಣ ತಗದೆ ಬಿಡ್ತದೆ. ಏಯ್! ಚೂಪ್, ನಾನು ಹೇಳುವವರೆಗೆ ಮಾತ್ರ ನಿನ್ನ ಸೈಲೆಂಟ್ ಆಗಿರ್ಬೇಕು. ಯಾಕಂದ್ರೆ ಇಲ್ಲಿ ಬಂದಿರೋ ಕುರಿಗಾರ ಬೀರ, ಸುಮ್ಮನೆ ಇರ್ತಕೋ. ಆ ಗೋಮಳ ಜಾಗ ಈ ರೈತರ ಸತ್ತು, ಆ ತರಲ್ಲಿ ಹಿಡಿ ಮಣ್ಣು ಕೂಡ ಕೊಡೋದಿಲ್ಲ. ತಾಕತ್ತಾಗಿದ್ರೆ ನೀನ್ ನಮ್ಮಪ್ಪನಿಗೆ ಹುಟ್ಟಿದೆ. ಏಯ್, ಆ ತರಲ್ಲಿ ಹಿಡಿ ಮಣ್ಣು ತಗೊಳ್ಳೇ ಮಗನೇ. ಬರ್ತೇನೆ ಮಗನೇ, ಬರ್ತೇನೆ.
ಗಡ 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 ರುದ್ರ ರುದ್ರ ವೀರಭದ್ರ ರುದ್ರ.
ಸಾವ್ಕಾರ ವಾ ಶಟರಾಕತ್ತಪ್ಪ ಇವ. ಏನ್ ನನಗೂ ತಿಳಿವಾತದ. ನಾವ್ ಆಗಾನ ಏನೈತಿ, ಏ ಮಾಂತ್ರಿಕ ಇಲ್ಲಿ ಬಾರ್ಲ ಇಲ್ಲಿ. ಅವನ ಅವತ್ತ ಏನಂತ ಗೊತ್ತಿರ ಪಟ್ ಏನಂತ ಒಂದ್ರ ಹಾಕಿದ್ರ ರುಂಡ ಕಾಲಿ ಮುಗಿದ ಹೋಗ್ತದ ಕತಿ. ಏನ್ ಮಾಡುದು ಮಾರಾಯ?
ಏ ಸೀತಾಪತಿ, ಎಷ್ಟು ಸೊಕ್ಕಿನಿಂದ ಮಾತಾಡ್ದ ಪತ್ನಿ ಮಗ. ಏ ಸೀತಾಪತಿ, ಅವನಿಗೊಂದು ಪ್ಲಾನ್ ಹಾಕಲೇಬೇಕು.
ಕೇಳ್ರಿ ಗೌಡ್ರ.
ಬಿಡಲ್ಲ. ಯಾರವನು ಬರ್ಬೇಕು,
ಸಾವ್ಕಾರ ಒಂದು ಪ್ಲಾನ್ ಹಾಕಿನಂದ್ರ ಆಕೆ ಮೂರ್ ಬಾರ್ ರೋಡ್ ದುಕಡ ಒಟ್ಟ ಜಾಗದ ಕೊಲ್ಲಾಬೇಕ ಆಟ.
ಕೊಡಬೇಕು, ಕೊಡಬೇಕು,
ಏ ಸೀತಾಪತಿ
ಈಗ ಸಾವ್ಕಾರ ಈಗ ಅಲ್ಲೇ ಮನ್ಯಾಗ ಹೋಗಿ ಮಾತಾಡ ಬರ್ರಿ.
ಕೊಡಬೇಕು.
ನಮಸ್ಕಾರ ಗೌಡ್ರೆ.
ನಮಸ್ಕಾರ. ಏನ್ ನಮ್ಮ ಮುಖಂಡರು ಸಾಹೇಬರು ಮಾಡ್ತಿದ್ದಾರ? ಏನ್ ಕೆಲಸ?
ಸರ ಗೌಡ್ರೆ, ನಾನು IPS ಓದ್ಬೇಕಂತ ಅನ್ಕೊಂಡಿದ್ದೀನಿ, ತಮ್ಮಿಂದ ಸಹಾಯ ಆಗ್ಬೇಕಾಗಿತ್ತು.
ಅದೇನೋ ಅಂತಾರಲ್ರಿ, ರೋಗಿ ಬಯಸಿದ್ದು ಅದ, ಡಾಕ್ಟರ್ ಹೇಳಿದ್ದು ಅದ. ಬಾಳ ಒಳ್ಳೇದಾತ್ ನೋಡ್ರಪ್ಪ ಇದ. ಕೊಡ್ರಿ ಸಾಹೇಬ್ರ ಕೊಡ್ರಿ.
ಗೌಡ್ರಿ, ಇವರು ಹೇಳಿದ ಕೆಲಸ ಮಾಡಿಕೊಡಿ, ಮುಂದೆ ಮಜಾ ನೋಡಿ ಗೌಡ್ರಿ.
ಏ ತಮ್ಮ, ಅದೇನ್ ಹೇಳ್ದೈತಿ ಎಲ್ಲ ಹೇಳಕ್ ಬರ್ತೈತಿ. ಈಗ ಏನೈತಿ ಗೊತ್ತೈತಿ, ನಾವು ನೌಕರಿ ಹಚ್ಚೋದು ನಮ್ಗೆ ಆಗೈತಿ. ಅದ್ ಹೇಳಿದವ್ರು ಕೇಳ್ತಾರ ತಗೋ ಅಲ್ಲಿ ಸಾವ್ಕಾರ.
ಏ ಸೀತಾಪತಿ, ಒಂದೆಲ್ಲ ಕೆಲಸ ಇವನು 10 ಕೆಲಸ ಮಾಡ್ಕೊತಾರೆ. ಯಾಕಂದ್ರೆ ಈ
ನನ್ನ ಮೇಲೆ ಎಷ್ಟೊಂದು ಅಭಿಮಾನ ಇಟ್ಟಿದ್ದೀರಿ ಸರ್ ನೀವು.
ಓದೋರ ಮೇಲೆ ಅಭಿಮಾನ ಇಡುವುದೇ ಈ ದೊಡ್ಡ ಗೌಡನ ದೊಡ್ಡ ಗುಣ. ಆಯ್ತು ನೋಡಿ.
ಸಾವ್ಕಾರ ಅಲ್ಲೇ ಕರ್ಕೊಂಡ್ ನೋಡ್ರಿ, ಅಲ್ಲೇ ಪಾರ್ಟಿ ಮಾಡೋ ಸ್ವಲ್ಪ ಸಣ್ಣಂಗ.
ಬೀರ ಬೀರ, ಇದುವರೆಗೆ ನನ್ನ ಕಾರ್ಯದಲ್ಲಿ ಯಾರು ಕೈ ಹಾಕುತ್ತಿರಲಿಲ್ಲ. ಆದರೆ ನೀ ನನಗೆ ಎದುರಾಗಿದೆ ಇಲ್ಲ, ನಿನ್ನ ಕಥೆಯನ್ನು ಮುಗಿಸಲಿಲ್ಲ. ಈ ಪೊಲೀಸ್ ಪಾಟೀಲ್ ಆಮೇಲೆ ವೀರನ ಗೌಡನಲ್ಲ.